ನಮಸ್ಕಾರ ವೀಕ್ಷಕರೇ, ಶಕ್ತಿ ಮಹಿಳಾ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ನೋಡೋದು ಪಟ್ಟದ ಗೊಂಬೆ. ಪಟ್ಟದ ಗೊಂಬೆ ನಮಗೆ ಅದ್ರ ಬಗ್ಗೆ ಗೊತ್ತಾಗೋದು ನಮಗೆ ನವರಾತ್ರಿ ಬಂದಾಗ. ನವರಾತ್ರಿನಲ್ಲಂತೂ ಎಲ್ಲರ ಮನೆಗಳಲ್ಲೂ ಪಟ್ಟದ ಗೊಂಬೆನ ನಾವು ನೋಡೇ ನೋಡ್ತೀವಿ. ಅದರಲ್ಲೂ ಮೊದಲನೇ ದಿವಸದಿಂದನೇ ಎಲ್ಲರ ಮನೆಯಲ್ಲೂ ಅಲಂಕಾರಗಳನ್ನು ಮಾಡಿರ್ತಾರೆ. ಮದುವೆ ಮಾಡಿ ಹೆಣ್ಮಕ್ಳನ್ನ ಕೊಡಬೇಕಾದ್ರೆ ನಾವು ಪಟ್ಟದ ಗೊಂಬೆಗೆ ವಿವಿಧವಾದ ಅಲಂಕಾರಗಳನ್ನು ಮಾಡಿ ಕೊಡ್ತೀವಿ. ಹಾಗಿದ್ರೆ ನಾವು ಅದನ್ನು ಮಾಡೋದನ್ನು ನಾವು ಕಲಿತ್ಕೊಳ್ಳೋಳಿಗೆ ತುಂಬ ನಮಗೆ ಖುಷಿ ಆಗುತ್ತಲ್ವ? ನಾವೆಲ್ಲ ಕಲ್ತ್ಕೊಳ್ಬೇಕು. ಆದರೆ ಅದನ್ನು ನೋಡಿದಾಗ ನಮಗೆ ಬಹಳ ಹೇಗಪ್ಪ ಮಾಡೋದು ಅಂತ ಅನ್ಸತ್ತೆ. ಮತ್ತು ನವರಾತ್ರಿ ಅಂತಂದರೆ ನಮಗೆ ನೆನಪಿಗೆ ಬರೋದು ಮೈಸೂರು, ಮೈಸೂರು ದಸರಾ, ಮತ್ತು ಅಲ್ಲಿ ಅರಮನೆ, ಝಗ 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 ಇರೋ ದೀಪದ ಅಲಂಕಾರ. ಯಾಕೆಂದರೆ ಇದೊಂದು ಸಾಂಪ್ರದಾಯಿಕವಾದ ಒಂದು ಹಬ್ಬ, ಎಲ್ಲರೂ ಮಾಡುವಂಥ ಹಬ್ಬ. ಇದು ಬರೀ ಮೈಸೂರಿನಲ್ಲಿ ಮಾತ್ರ ಅಲ್ಲ, ಮಂಗಳೂರಿನಲ್ಲಿ, ಶೃಂಗೇರಿನಲ್ಲಿ, ಮಡಿಕೇರಿನಲ್ಲಿ, ಹೀಗೆ ವಿವಿಧ ಪ್ರದೇಶಗಳಲ್ಲಿ ಸಹ ನಮ್ಮ ಈ ಗೊಂಬೆಗಳ ಅಲಂಕಾರ ಮಾಡಿ ನವರಾತ್ರಿಯನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ನಮಗೆ ಈ ಪಟ್ಟದ ಗೊಂಬೆ ಎಷ್ಟು ನಮಗೆ ಅದು ಎಲ್ಲೇ ಹೋದ್ರೂ ಚಂದನದ ಗೊಂಬೆ, ಚಂದನದ ಗೊಂಬೆನಲ್ಲಿ ಪಟ್ಟದ ಗೊಂಬೆನ ಸಣ್ಣ ಸಣ್ಣ ಕುಸುರಿಗಳನ್ನೆಲ್ಲ ಹಾಕಿ ಮಾಡಿರ್ತಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಮಗೆ ಹೇಗೆ ಮಾಡೋದು ಅಂತ ನಮಗೆ ತಿಳ್ಕೊಳ್ಳೋ ಕುತೂಹಲ, ಆಸಕ್ತಿ ನನಗಂತೂ ಇದೆ, ಬಹುಶಃ ನಿಮಗೂ ಇದೆ ಅಂತ ಅನ್ಕೋತೀನಿ. ಹಾಗಿದ್ರೆ ತಡ ಯಾಕೆ? ಈ ಪಟ್ಟದ ಗೊಂಬೆ ಅಲಂಕಾರ ಮಾಡೋದು ಹೇಗೆ, ಅದನ್ನು ಹೇಗೆ ನಾವೆಲ್ಲ ಕೂರಿಸಬಹುದು ಅನ್ನೋದನ್ನು ತಮಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಲಿದ್ದಾರೆ ಶ್ರೀಮತಿ ವಿಮಲಾ ನಾಗಭೂಷಣ್ ಅವರು. ಅವರೊಬ್ಬರು ಅಪರೂಪವಾದ ಕಲಾವಿದೆ. ಅವರನ್ನು ಸ್ವಾಗತ ಕೋರಿ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ.
ನಮಸ್ಕಾರ.
ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ಕಾರ
ಮೇಡಮ್. ಇದು ಇಲ್ಲಿ ಎಷ್ಟೊಂದು ಗೊಂಬೆಗಳನ್ನು ನೋಡ್ತಾ ಇದ್ದೀವಿ. ಇದು ಚಂದನದ ಗೊಂಬೆ ಅಂತಲೂ ಹೇಳ್ತೀವಿ ನಾವು, ಪಟ್ಟದ ಗೊಂಬೆ ಅಂತಲೂ ಹೇಳ್ತೀವಿ. ಇದನ್ನು ಅಲಂಕಾರ ಮಾಡೋದು ನನಗಂತೂ ತುಂಬ ಕಷ್ಟ ಅಂತ ಅನ್ಸುತ್ತೆ. ನಮ್ಮ ವೀಕ್ಷಕರಿಗೂ ಸಹ ಅದು ನೋಡ್ತಾ ಇದ್ರೆ ಮಾಡಬೇಕು ಅಂತ ಆಸೆ ಆಗುತ್ತೆ, ಆದರೆ ಅದನ್ನು ನೋಡ್ತಾ ಇದ್ರೆ ಭಯನೂ ಆಗುತ್ತೆ. ಯಾಕೆಂದರೆ ನಾವುಗಳು ಸೀರೆ ಉಟ್ಕೊಳ್ಳೋದೇ ಕಷ್ಟ, 1 ಗಂಟೆ ತೊಗೊಳ್ತೀವಿ. ಅಂಥದ್ರಲ್ಲಿ ಗೊಂಬೆಗಳಿಗೆ ಉಡ್ಸೋದು ಅಂತಂದರೆ ಬಹುಶಃ ನನಗದು ತುಂಬ ಕಷ್ಟ ಅನ್ಸುತ್ತೆ. ದಯವಿಟ್ಟು ಅದನ್ನು ತಿಳಿಸ್ಕೊಟ್ರೆ ಬಹಳ ಸಂತೋಷ ಆಗುತ್ತೆ ಮೇಡಮ್.
ಪಟ್ಟದ ಬೊಂಬೆಗೆ ಒಂದು ಇತಿಹಾಸನೇ ಇದೆ. ಪಟ್ಟದ ಬೊಂಬೆ ಅಂದರೆ ನೋಡಿ ಈ ಥರ ಇರತ್ತೆ.
ಇದು ಪಟ್ಟದ ಬೊಂಬೆ ಅಂತ. ಪಟ್ಟದ ಬೊಂಬೆ ಅಂತಂದರೆ ಯಾಕೆ ಹೆಸರು ಬಂತು ಅಂದರೆ, ಇದು ಮಹಾರಾಜರು ಅರಮನೆಯಲ್ಲಿ ಮೊದಲು ದಸರಾ ಪ್ರಾರಂಭದಲ್ಲಿ ಒಂದು ಕಳಶ ಇಟ್ಟು ಈ ಥರ ಬೊಂಬೆಗೆ ರತ್ನಖಚಿತವಾದ ಅಲಂಕಾರ ಮಾಡಿ ಇಡ್ತಾಯಿದ್ರು.
ಹ್ಞೂ
ರತ್ನಖಚಿತವಾದ ಅಲಂಕಾರ ಅಂದರೆ ಹಾಗೆ ಬೊಂಬೆಗೆ ಕುಸುರಿದು ಸೀರೆ ಆ ಥರ ಎಲ್ಲ ಪೇಟ ಅಲಂಕಾರ, ಅದಕ್ಕೆ ಸರ, ಬಳೆ, ಓಲೆ, ಉಂಗುರ ಪ್ರತಿಯೊಂದು ಹಾಕಿ ಎಲ್ಲ ಮಾಡಿ ಅದನ್ನು ಇಟ್ಟು, ಅಂದರೆ ಅದು ಒಂದು ಬರೀ ಗಂಡು ಹೆಣ್ಣು ಅಂತಲ್ಲ, ಅವರವರ ಮನಸ್ಸಿಗೆ ಭಾವನೆ, ಈಶ್ವರ ಪಾರ್ವತಿ ಅಂತಾಗಲಿ, ವೆಂಕಟೇಶ್ವರ ಪದ್ಮಾವತಿ ಅಂತಾಗಲಿ, ಗಂಡು ಹೆಣ್ಣು ಅಂತಾಗಲಿ, ಯಾವ ಥರ ಯದ್ಭಾವಂ ತದ್ಭವತಿ ಅಂತ ಯಾವ ಥರ ಬೇಕಾದರೂ ಅದಕ್ಕೆ ನಾವು ಭಾವಿಸ್ಕೊಂಡು ನಮ್ಮ ಮನಸ್ಸಿನ ಪ್ರಕಾರವಾಗಿ ಅದನ್ನು ಪೂಜೆ ಮಾಡೋದು ಒಂದು ಪದ್ಧತಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಂದಿದೆ. ಹಾಗಾಗಿ ಇದನ್ನು ಮದುವೆ ಮನೆಯಲ್ಲಿ ಹೆಣ್ಮಕ್ಳು ಮನೆ ತುಂಬಿಸ್ಕೊಡುವಾಗ ಈ ಜೋಡಿಗೆ ಅಲಂಕಾರ ಮಾಡಿ ಅದನ್ನು ಒಂದು ತೊಟ್ಲುಗೆ ತೂಗೋ ಥರ ಮಾಡಿ ಅದನ್ನು ಕೊಡೋದು ಒಂದು ಪದ್ಧತಿ ಮಾಡ್ಕೊಂಡಿದ್ದಾರೆ.
ಪದ್ಧತಿ.
ಅದನ್ನು ಹಾಗೆ ತೊಗೊಂಡು ಹೋಗ್ತಾರೆ, ಒಂದು ವರ್ಷ ಪೂರ್ತಿ ಇಟ್ಬಿಡ್ತಾರೆ. ಅದಕ್ಕೆ ಹಾಕಿರೋ ಬಣ್ಣ ಮಾಸತ್ತೆ.
ಹ್ಞೂ ಹ್ಞೂ
ಆಗ ಅದಕ್ಕೆ ಅಲಂಕಾರ ಅಂತ ಒಂದು ಮಾಸದಾಗ ಮತ್ತೆ ಮತ್ತೆ ಅದೇ ತೆಗೆದು ಇಡೋದಕ್ಕೂ ಸರಿ ಹೋಗಲ್ಲ. ಅದಲ್ಲದೆ ವರ್ಷ ವರ್ಷ ಬದಲಾಯಿಸ್ತಾ ಇದ್ದರೆ ಅದು ಒಂದು ಮನಸ್ಸಿಗೆ ಖುಷಿ ಕೊಡುತ್ತೆ. ಅಕಸ್ಮಾತ್ ವರ್ಷಕ್ಕೊಂದು ಸತಿ ಬದಲಾಯಿಸ್ತಾ ಇದ್ರೂ ಒಂದು ಒಳ್ಳೆ ಬಟ್ಟೆ ತೊಡಿಸಿಡಬೇಕು. ಏಕೆ ನಮಗೆ ನಿತ್ಯ ಶುಭ್ರತೆ ಬೇಕು, ದೇವರಿಡುವಾಗ ಅದಕ್ಕೆ ಶುಭ್ರತೆ ಬೇಕಲ್ವ ನಮಗೆ.
ನಿಜ ನಿಜ ನಿಜ, ಹೌದು.
ಶುಭ್ರತೆ ಒಂದೇ ಕೊಟ್ಟರೆ ಸಾಲದು, ಅಲಂಕಾರ ಇದ್ದರೆ ತಾನೇ. ಪಟ್ಟದ ಬೊಂಬೆ ಚಂದನದ ಬೊಂಬೆ ಅಂತೀವಿ, ಚಂದನದ ಬೊಂಬೆ ಚೆಲುವಾದ ಬೊಂಬೆ ಅಂತಲೇ ಅದಕ್ಕೆ ನಾವು ಹೇಳ್ತೀವಿ. ಹಾಗಾಗಿ ಇದಕ್ಕೆ ಇವತ್ತು ಅಲಂಕಾರ ಮಾಡಿ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ನಾನಿಲ್ಲಿ ಇವತ್ತು ಇದನ್ನು ವೀಕ್ಷಕರಿಗೆ ಎಲ್ಲ ತೋರಿಸ್ಬೇಕು ಅಂತ ಇದನ್ನು ತೊಡಗಿಸ್ಕೊಂಡಿದ್ದೀನಿ. ಅದನ್ನು ನಾನು ಹೇಗೆ ಅಂತ ಹೇಳ್ತೀನಿ.
ಮೇಡಮ್, ಇದು ನೀವು ಎಷ್ಟು ವರ್ಷದಿಂದ ಮಾಡ್ತಾ ಬಂದಿದ್ದೀರಾ? ಈ
ಸುಮಾರು ಒಂದು 28-30 ವರ್ಷದಿಂದ ಮಾಡ್ತಾ ಇದ್ದೀನಿ. ಇದನ್ನು ಒಂದು ಸಂಸ್ಥೆಯಾಗಿ ನಡೆಸ್ಕೊಂಡು ಬಂದಿದ್ದೀನಿ.
ಓ,
ಎಷ್ಟೋ ಜನ ಅಸಹಾಯಕ ಮಹಿಳೆಯರಿಗೆ ಇದರಿಂದ ನಾನು ಕಲಿಸ್ಕೊಟ್ಟಿರೋದು. ಇವತ್ತು ಅವರು ಮಾಡಿಕೊಂಡು ಅದನ್ನು ಉದ್ಯೋಗವಾಗಿ ಮಾಡಿಕೊಂಡು ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದರಿಂದನೇ ಅವರು ಅಲ್ಪ ಸ್ವಲ್ಪ ಆಗೋಷ್ಟು ಅವರ ಕೈ ಕಾಸು ದುಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾರೆ.
ಹೌದಾ?
ಅದು ಅಂತಹ ಸಹಪಾಠಿಗಳು ನನ್ನ ಜೊತೆ ಇದ್ದಾರೆ. ಜೊತೆಗೆ ನನಗೂ ಅದರಲ್ಲಿ ಸಹಾಯ ಮಾಡ್ತಾರೆ, ಅದಕ್ಕೆ ಸಲಹೆ ಏನು ಬೇಕೋ ಕೇಳ್ತಾರೆ. ಪಟ್ಟದ ಬೊಂಬೆ ಒಂದೇ ಅಲ್ಲ, ಇದರಲ್ಲಿ ಯಾವ್ಯಾವುದಾದ್ರೂ ಥೀಮ್ ಥರ ಮಾಡ್ಕೋಬೋದು. ಆ ಥರ ನಾನು ರಾಮಾಯಣ, ಮಹಾಭಾರತ ಈ ಥರ ಇದೊಂದೇ ಅಲ್ದ ಪಟ್ಟದ ಬೊಂಬೆಗೆ ಅನುಕರಣೆಯಾಗಿ ಈ ಥರ ಟರ್ನಿಂಗ್ ಡಾಲ್ಸ್ ಅಂತ ಮಾಡ್ತೀವಿ.
ಯಾವ್ಯಾವುದು ಥೀಮ್ ಮಾಡಿದ್ದೀರಾ ಮೇಡಮ್?
ಅಂದರೆ ಒಂದು ತಂತಿಗೆ ಉಲ್ಲನ್ ಸುತ್ತಬಿಟ್ಟು ಬೊಂಬೆ ಥರ ಮಾಡ್ಕೋತೀವಿ ಅದನ್ನು. ಅದರಲ್ಲೇ ಅದು ಪಟ್ಟದ ಬೊಂಬೆ ಇಟ್ಟರೇ ಅದನ್ನೆಲ್ಲ ಇಡಬೇಕಾಗಿರೋದು. ಅಂದರೆ ಇಟ್ಟರೆ ಇವಾಗ ನಾವೇನಾಗುತ್ತೆ, ಪಟ್ಟದ ಬೊಂಬೆ ಜೊತೆ ಆ ಬೊಂಬೆ ಎಲ್ಲ ಇಡಬೇಕು. ಅಂದರೆ ಮೇಯ್ನ್ ಪಟ್ಟದ ಬೊಂಬೆ.
ಇಷ್ಟೊಂದು ಇಲ್ಲಿ ಗೊಂಬೆಗಳೆಲ್ಲ ಇದೆ, ನೀವು ಕೈನಲ್ಲಿ ಗೊಂಬೆ ಇಟ್ಕೊಂಡಿದ್ದೀರಾ, ಅದನ್ನು ನೀವು ಒಂದು ಥೀಮ್ ಪ್ರಕಾರ ಮಾಡ್ತಿದ್ದೀವಿ ಅಂತೆಲ್ಲ ಹೇಳಿದ್ರಿ. ಬಟ್ ಇಲ್ಲಿ ಇದೆಲ್ಲ ನೋಡ್ತಾ ಇದ್ರೆ ನಮ್ಗೆ ಒಂಥರ ಗಾಬರಿನ ಆಗುತ್ತೆ, ಹೇಗೆ ಈ ಥರ ಇರೋ ಗೊಂಬೆನ ಹೇಗೆ ಈ ಥರ ಅಲಂಕಾರ ಮಾಡೋಕ್ಕೆ ಸಾಧ್ಯ ಅಂತ. ಅದನ್ನು ನೀವು ಕೈನಲ್ಲಿ ಇಟ್ಕೊಂಡಿದ್ದೀರಾ, ಅದನ್ನೊಂದು ಸ್ವಲ್ಪ ಹೇಳಿ ಮೇಡಮ್.
ಈಗ ಇದು ಪಟ್ಟದ ಬೊಂಬೆ, ಒಂದು ಗಂಡು ಒಂದು ಹೆಣ್ಣು ಬೊಂಬೆ.
ಹಾಂ
ಅದಕ್ಕೆ ಯಾವ ರೀತಿ ಬೇಕಾದರೂ ನಾವು ಅಲಂಕಾರ ಮಾಡಬಹುದು.
ಹ್ಞೂ
ಇದು ಈಗ ಇವಾಗ ನಮ್ಮ ಬೊಂಬೆ ನಾವು ಯಾವ ಥರ ಬಟ್ಟೆ ತೊಟ್ಕೋತೀವಿ ಅದನ್ನು ನಾವು ಒಂದು ಮನಸ್ಸಿನಲ್ಲಿ ನಾವು ಅದನ್ನು ಕಲ್ಪನೆ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸೀರೆ ಉಡಿಸ್ತೀವಿ, ಅಥವಾ ಗಾಗ್ರಾ ಚೋಲಿ ಹಾಕ್ತೀವಿ, ಅಥವಾ ರಾಧಾಕೃಷ್ಣ ಅಲಂಕಾರ ಮಾಡ್ತೀವಿ, ಅಥವಾ ಒಂದು ಜುಬ್ಬ ಪೈಜಾಮ ಹಾಕ್ತೀವಿ, ಅಥವಾ ಒಂದು ಮಹಾರಾಜರ ವೇಷ ಹಾಕ್ತೀವಿ. ಈ ಥರ ಯಾವುದಾದ್ರೂ ಒಂದು ವೇಷದಲ್ಲಿ ಇದಕ್ಕೆ ಒಂದು ಇದನ್ನು ಮಾಡಿಕೊಡ್ಬೇಕಾಗುತ್ತೆ ನಾವು. ಅದಕ್ಕೆ ಈಗ ನೋಡಿ, ಇವಾಗ ಇದಕ್ಕೆ ಒಂದು ಬೊಂಬೆ ಹೀಗೆ ತೊಗೊಂಡ್ರೆ ಮೊದಲು ನಾವು ಇದಕ್ಕೆ ಮೊದಲು ಒಂದು ಬ್ಲೌಸ್ ಹಾಕಬೇಕು, ಒಂದು ಸೀರೆ ಉಡಿಸ್ಬೇಕು, ಆಮೇಲೆ ಅದಕ್ಕೊಂದು ಅಲಂಕಾರ ಮಾಡಬೇಕು, ಅದಕ್ಕೆ ಒಂದು ಜಡೆ ಹಾಕಬೇಕು, ಒಂದು ಓಲೆ ಹಾಕಬೇಕು, ಒಂದು ಬಳೆ ಹಾಕಬೇಕು.
ಹಾಂ ಹಾಂ
ಈ ಥರ ಎಲ್ಲ ಒಂದು ಇದಿರುತ್ತೆ
ಅಂದರೆ ನಾವು ಮಾಡ್ಕೊಳ್ಳೋ ಅಲಂಕಾರನ ಗೊಂಬೆಗಳಿಗೆ ಹಾಕ್ತೀರಾ ಅದು.
ಗೊಂಬೆಗಳಿಗೆ ಮಾಡಬೇಕಾಗತ್ತೆ.
ಆದರೆ ಅದು ಮಾಡಬೇಕಾದ್ರೆ ನಿಮಗೆ ಎಷ್ಟು ಹೊತ್ತು ಬೇಕು ಒಂದು ಗೊಂಬೆಗೆ ಅಲಂಕಾರ ಮಾಡಬೇಕಂದ್ರೆ?
ಅಂದರೆ ನಾವು ಇಂಥದೇ ನಿರ್ದಿಷ್ಟ ಸಮಯ ಅಂತ ಏನು ತಗೊಳ್ಳಲ್ಲ. ಈಗ ನಾನು ಇದನ್ನು ನಿಮ್ಮ ಹತ್ರ ನಾನು ಮಾತಾಡ್ತಾನೆ ನಾನಿವಾಗ ಇದಕ್ಕೆ ಪ್ರಾರಂಭ ಮಾಡ್ತೀನಿ ನೋಡಿ. ಈಗ ಇದಕ್ಕೆ ಮೊದಲು ನಾವು ಏನು ಮಾಡಬೇಕು, ಒಂದು ಮೊದಲು ಇದಕ್ಕೆ ಬ್ಲೌಸ್ ಅಂತ ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಬ್ಲೌಸ್ ರೆಡಿ ಮಾಡ್ಕೋಬೇಕು ಅಂತಂದರೆ ನೋಡಿ, ಇದಕ್ಕೆ ಇವಾಗ ನಮ್ಮ ಟೈಲರ್ ನಮಗೆ ಬ್ಲೌಸ್ ಹೊಲ್ಕೊಟ್ಟಿರ್ತಾರಲ್ಲ, ಇವಾಗ ನೋಡಿ ಈ ಥರ ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ನಾವು ಬಟ್ಟೆನ ಇಲ್ಲಿ ಏನು ಮಾಡಬೇಕು, ಇಲ್ಲಿ ಒಂದು ಚೂರು ಅದಕ್ಕೆ ತಲೆಗೆ ತೂರ್ಸೋಕ್ಕೋಸ್ಕರ ನಾವು ಒಂಚೂರು ಹೋಲ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹಾಂ
ಇಲ್ಲೊಂದು ಸಣ್ಣದಾಗಿ ಒಂದು ಚಿಕ್ಕದಾಗಿ ಮಾಡಿಕೊಂಡು ಮತ್ತೆ ಇದನ್ನು ಇಲ್ಲಿ ಒಂದು ಚೂರು ಇಷ್ಟೇ ಒಂದು ಚಿಕ್ಕದಾಗಿ ಒಂದು ಕಟ್ಟಿಂಗ್ ಕೊಟ್ಟರೆ ನೋಡಿ, ಇಲ್ಲಿ ಇಷ್ಟೊಂದು ಕಟ್ಟಿಂಗ್ ಕೊಟ್ಟರೆ ಇದೇನಾಗುತ್ತೆ, ಇದಕ್ಕೆ ನಾವಿವಾಗ ಇದಕ್ಕೆ ತಲೆಗೆ ತೂರಿಸ್ತೀವಿ ನೋಡಿ.
ಹ್ಞೂ
ಇವಾಗ ನೀಟಾಗಿ ಇದಕ್ಕೆ ತಲೆಗೆ ತೂರಿಸಿದ್ವಿ. ಇಷ್ಟೇ ಇದಕ್ಕೆ ಮಾಡಬೇಕಾಗಿರೋದು.
ಹಾಂ
ಇಲ್ಲಿ ಇಟ್ಕೊಂಡು ನಾವು ಇದಕ್ಕೆ ಒಂದು ಹೊಲಿಗೆ ಹಾಕಿದ್ರೆ ಸಾಕು ನೋಡಿ. ಕಲಿಯೋ ತನಕ ಕಷ್ಟ ಅಷ್ಟೇ, ಕಲ್ತ ಮೇಲೆ ಅದು ಆಟದ ವಿದ್ಯೆ ಅಂತ ಹೇಳಿಬಿಟ್ಟು.
ನಿಜ ನಿಜ. ಅದು
ಹಾಗಾಗಿ ನೋಡಿ ಈಗ ಇದೇನು ನೋಡಿ, ನಮಗಾದರೆ ಸ್ಟಿಚಿಂಗ್ ಎಲ್ಲ ನೀಟಾಗಿ ಕಾಣಬೇಕು ಮಾಡಬೇಕು ಅಂತ ಇರುತ್ತೆ.
ಇದೆ.
ಇದಕ್ಕೇನಿಲ್ಲ ನೋಡಿ, ಇಷ್ಟಕ್ಕೆ ತಗೊಂಡು ನಾವು ಇದನ್ನು ಇಲ್ಲೇ ಸೇರಿಸ್ಕೊಂಡು ಮತ್ತೆ ಇಲ್ಲಿಂದ ದಾರ ಕಾಣದೇ ಇರೋ ರೀತಿ ಇಲ್ಲಿಂದ ಹೀಗೊಂದು ಹೊಲಿಗೆ ಹಾಕ್ಕೊಂಡ್ರೆ ಮತ್ತೆ ಅದಕ್ಕೆ ತೋಳು ನಮ್ಗೆ ರೆಡಿನೇ ಆಗಿಬಿಡತ್ತೆ. ನಮ್ಗೆ ಯಾವುದೂ ಇದು ಕಷ್ಟ ಆಗೋದೇ ಇಲ್ಲ. ಇದು
ಒಂದು ಪೂರ್ತಿ ಆಗಕ್ಕೆ 1 ಗಂಟೆ ಹೊತ್ತು ಬೇಕಾಗತ್ತಾ ಒಂದು ಗೊಂಬೆನ ಕಂಪ್ಲೀಟ್ ಮಾಡೋದಕ್ಕೆ?
ಅಂದರೆ ನಾವು ನಮ್ಮ ಸಮಯನ ಹೇಗೆ ಇದ್ರ ಮೇಲೆ ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೆ ಲೆಕ್ಕ ಆಗತ್ತೆ. ಸುಮಾರು 1-1.5 ಗಂಟೆ ಹೊತ್ತಲ್ಲಿ ಒಂದು ಜೊತೆ ಬೊಂಬೆಗೆ ನಾವು ಮಾಡಿ ರೆಡಿ ಮಾಡ್ಕೊಂಬಿಡ್ಬೋದು ಎಲ್ಲದನ್ನೂ. ಇದು ಎರಡು ತೋಳು ನಿಮಗೆ ನೀಟಾಗಿ ಕಾಣುತ್ತೆ ನೋಡಿ. ಈಗ ಇದ್ರ ಮೇಲೆ ನಾವು ಸೀರೆ ಉಡ್ಸೋದ್ರಿಂದ ನಮಗೆ ಈ ತೋಳು ಮಾತ್ರ ನಮ್ಗೆ ಡಿಸ್ಪ್ಲೇ ಆಗುತ್ತೆ ಹೊರತಾಗಿ ಬೇರೆ ಇನ್ಯಾವನು ಏನೂ ಇದರಲ್ಲಿ ಅಷ್ಟು ಗೊತ್ತಾಗಲ್ಲ. ಮತ್ತೆ ಸೀರೆ ಉಡ್ಸೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು.
ನೀವು ಮೆಜರ್ಮೆಂಟ್ ತೊಗೊಂಡ್ರಿ ಅಂದರೆ ಅದು ಇವಾಗ ಗೊಂಬೆಗೆ ಇವಾಗ ಇಷ್ಟು ನಿರ್ದಿಷ್ಟವಾಗಿ ಇಷ್ಟೇ ಅಳತೆ ತೊಗೊಳ್ಬೇಕು ಅಂತ ಇದೆಯಾ?
ಹಾಂ, ಎಷ್ಟು ನೆರಿಗೆ ಬೇಕೋ ಅಷ್ಟು ಮಾತ್ರ ನಾವು ತಗೋಬೇಕು. ಇಷ್ಟು ಅಳತೆಗೆ ಇಲ್ಲಿ ಇಟ್ಕೋಬೇಕು ಫಸ್ಟು.
ಹಾಂ
ಇವಾಗ ನಮ್ಗೆ ಇಲ್ಲಿ ಎಕ್ಸ್ಟ್ರಾ ಆಗುತ್ತೆ, ಅದನ್ನು ನಾವು ಇದನ್ನು ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು ಈ ಥರ. ಹೀಗೆ ಇಟ್ಕೊಂಡು ಇದ್ರ ಅಳತೆಗೆ ಸರಿಯಾಗಿ ಈ ಕೈ ಸಂದಿಯಿಂದ ಸೇರಿಸ್ಕೊಂಡು ಹಿಂಗೆ ತೊಗೊಂಡ್ರೆ ನೋಡಿ ಇಲ್ಲಿಗೆ ಸರಿಯಾಗಿ ಬರುತ್ತೆ.
ಹಾಂ.
ಅಂದರೆ ಆ ಬೊಂಬೆ ಸೊಂಟದ ಅಳತೆ ಕರೆಕ್ಟಾಗಿ ನಾವಿವಾಗ ತೊಗೊಂಡಿದ್ದೀವಿ. ಮತ್ತು ನೋಡಿ ಇವಾಗ ಇಲ್ಲಿ ಇಟ್ಕೊಂಡು ನಾವು ಇಲ್ಲಿಗೆ ಒಂದು ಸ್ಟಿಚ್ ಮಾಡ್ಕೊಂಬಿಟ್ರೆ ಇದು ಇಲ್ಲಿ ಟೈಟಾಗಿ ಕೂತ್ಕೊಂಡ್ಬಿಡತ್ತೆ ಇದು.
ಈ ಶನಿವಾರ ಭಾನುವಾರ ಫ್ರೀ ಇದ್ದಾಗ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಇದನ್ನು ಮಾಡಿದ್ರೆ ಬಹುಶಃ ನಿಜವಾಗ್ಲೂ ಅವ್ರ ಮನೆಯಲ್ಲೇ ಈ ಥರ ಅಲಂಕಾರ ಮಾಡಿ ಇಟ್ಟರೆ ತುಂಬ ಅವ್ರಿಗೂ ಸಂತೋಷ ಆಗತ್ತೆ.
ಅವರು ಒಂದು ಹ್ಞೂ ಹ್ಞೂ ಖಂಡಿತ ಖಂಡಿತ. ಎಲ್ಲರೂ ಏನು ಗೊತ್ತಾ, ಅವರವರೇ ಮಾಡ್ಕೊಳ್ಳೋದ್ರಲ್ಲಿ ಸಿಗೋ ಆತ್ಮತೃಪ್ತಿ ಬೇರೆ ಇನ್ಯಾವುದ್ರಲ್ಲೂ ಸಿಗಲ್ಲ.
ಹೌದು,
ಹಾಂ ನೋಡಿ, ಈಗ ಈ ನೆರಿಗೆನ ನಾವಾದರೆ ಏನು ಮಾಡ್ತೀವಿ, ಒಂದು ಪಿನ್ ಹಾಕ್ಕೊಂಬಿಡ್ತೀವಿ.
ಹಾಂ,
ಅಲ್ಲಿಂದ ಅಯ್ಯೋ ಪಿನ್ ಹಾಕ್ಕೊಂಡು ಸರಿಯಾಗಿ ಕುಡ್ಸ್ಕೋತೀವಪ್ಪ, ಸರಿ ಹೋಗುತ್ತೆ ಹೋಗೋಣ ಅಂತ ನಾವು ಆ ಥರ ಅನ್ಕೋತೀವಿ.
ನಿಜ.
ಬಟ್ ಇದು ಒಂದು ಕೈ ಕಾಲೇ ಚಲ್ಸೋಕ್ಕಾಗದೇ ಇರುವಂಥ ಒಂದು ಮರದ ಬೊಂಬೆ ಇದು.
ಓಕೆ,
ಅದಕ್ಕೆ ನಾವೇನು ಮಾಡಬೇಕು, ಈ ಥರ ಮಾಡಿಬಿಟ್ಟು ಇದಕ್ಕೆ ಸುಮ್ಮನೆ ಇದಕ್ಕೊಂದು ಸ್ಟಿಚ್ ಹಾಕಿ ಇಟ್ಕೋಬೇಕು ಫಸ್ಟು. ಅಂದರೆ ಸುಮ್ಮನೆ ಲೈಟಾಗಿ ಒಂದು ಸ್ಟಿಚ್ ಹಾಕಿ ಇಟ್ಕೋಬೇಕು ಇದನ್ನು. ಏನು ನೆರಿಗೆ ಎಲ್ಲ ಅದರಲ್ಲಿ ಹಾಳಾಗಬಾರ್ದು. ಆ ಥರ ಸುಮ್ಮನೆ ಈಗ ಒಂದು ಅದನ್ನು ಕಟ್ ಮಾಡಿ ತೆಗಿಬೇಕು.
ಹಾಂ
ಮತ್ತು ನಾವು ಅದಕ್ಕೆ ಈ ಥರ ಒಂದು ಸ್ಟಿಚ್ ಹಾಕಿ ತೆಗೆದಿಟ್ಕೊಂಬಿಡ್ಬೇಕು. ಇಟ್ಕೊಂಡಿದ್ದಾದಮೇಲೆ ಮತ್ತು ಇಲ್ಲಿ ನೆರಿಗೆಗೂ ಬ್ಲೌಸ್ಗೂ ಸೇರಿಸಿ ನಾವು ಒಂದು ಹೊಲಿಗೆ ಹಾಕಬೇಕು ಇಲ್ಲಿಗೆ. ಯಾಕಂತಂದರೆ ಇದು ಮತ್ತೆ ನಾವು ಹೀಗೆ ಎಳೆದ್ರೆ ಜಾರಿಸ್ಕೊಂಬಂದ್ಬಿಡತ್ತೆ.
ಹಾಂ ಹಾಂ.
ಆ ಥರ ನಮ್ಗೆ ಆಗೋದಕ್ಕೆ ಅವಕಾಶ ಮಾಡ್ಕೋಬಾರ್ದು. ಇದು ಇದು ಸೇರಿಸ್ಬಿಟ್ಟು ಮತ್ತೆ ಒಂದು ಅವರ್ ಸ್ಟಿಚ್ ಮಾಡಿ ಇಟ್ಬಿಟ್ರೆ ಇಲ್ಲಿ ಅವಾಗ ಅದೇನಾಗುತ್ತೆ ನೋಡಿ, ಇದು ಬಿಗಿಯಾಗಿ ಕೂತ್ಕೊಂಡ್ಬಿಡತ್ತೆ. ಇಲ್ಲಿ ಕೂತ್ರೆ ನಮಗೇನಾಗುತ್ತೆ, ಒಂದು ಸರ್ತಿ ಇಲ್ಲಿ ಈ ಥರ ಕೂಡಿಸಿ ಇದು ಮಾಡಿದ್ರೆ ಏನು ಮಾಡಿದ್ರೂ ಅದು ಕದಲೋದಿಲ್ಲ ನಮಗೆ. ಇಷ್ಟು ನೀಟಾಗಿ ಇದನ್ನು ಕೂಡಿಸ್ಕೊಂಬಿಡ್ಬೋದು.
ಮೇಡಮ್, ಇದು ಒಂದು ಸತಿ ಈ ಥರ ಹಿಂಗೆ ಅಲಂಕಾರ ಮಾಡಿದ್ರೆ ಎಷ್ಟು ದಿವಸ ಅಥವಾ ಎಷ್ಟು ವರ್ಷದವರೆಗೂ ಹೀಗೆ ಇರುತ್ತೆ? ಅಂದರೆ ಫೇಡ್ ಆಗೋದು ಬಿಟ್ಬಿಡಿ.
ನಾವು ತೊಡ್ಸೋ ಬಟ್ಟೆ ಮೇಲೆ ಅದು ಡಿಪೆಂಡ್ ಆಗುತ್ತೆ.
ಹಾಂ
ನಾವು ಒಳ್ಳೆಯದು ಆಯ್ಕೆ ಮಾಡಿ ಒಳ್ಳೆ ಬಾರ್ಡ್ರು ಜಗಮಗ ಅಂತ ಇರಬೇಕು ಬೊಂಬೆಗೆ ಬಟ್ಟೆ. ಇವಾಗ ಈಗ ಬೊಂಬೆ ಅಂತಂದರೆ ಕಲರ್ ಕಲರ್ ಆಗಿರಬೇಕು.
ಹಾಂ,
ನಾವು ಯಾವುದೋ ಇದಕ್ಕಿದೇ ಇರಬೇಕು ಅದಕ್ಕಿದೇ ಇರಬೇಕು ಅಂತ ಮಾಡ್ಕೋತೀವಿ. ಇವಾಗ ನೋಡಿ, ಇದಕ್ಕೆ ಈ ಥರ ಜಗಮಗ ಅಂತ ಇದ್ದರೆ ಅದ್ರ ಬಣ್ಣ ಮಾಸದೇ ಇಲ್ಲ.
ನಿಜ ನಿಜ.
ಆವಾಗ ಅದೇನಾಗುತ್ತೆ ನೋಡಿ, ಇದು ಮತ್ತೆ ಎಕ್ಸ್ಟ್ರಾ ಇದ್ದರೆ ನಾವು ಅದರ ಒಳಗೆ ಸಿಗಿಸ್ಬಿಡ್ತೀವಿ.
ಕಟ್ ಮಾಡಿ.
ಇದನ್ನು ಈ ಥರ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಟ್ರೆ ಇಲ್ಲಿ ಬೊಂಬೆ ದಪ್ಪ ಬರಲ್ಲ ಮತ್ತೆ.
ಅದು ಇಲ್ಲಾಂದರೆ ಅದು ನೋಡೋಕ್ಕೆ ಆಗೋದಿಲ್ಲ ನಮ್ಗೆ, ಆ ಥರ ದಪ್ಪ ಬಂದುಬಿಡತ್ತೆ ಅದು. ನೋಡಿ, ಮತ್ತೆ ಇದನ್ನು ಹೀಗೆ ಸಿಗಿಸ್ಕೊಂಡು ಇಲ್ಲಿಂದ ಇದಕ್ಕೆ ಬೊಂಬೆಗೆ ಸೆರಗು ಹೊದಿಸೋದಕ್ಕೆ ತೆಕ್ಕೋಬೇಕು ನಾವು.
ಮೇಡಮ್, ನೀವು ಮಾಡ್ತಿರೋದು ನೋಡಿದ್ರೆ ಬಹಳ ಈಸಿ ಥರ ಕಾಣಿಸುತ್ತೆ, ಬಟ್ ನಮ್ಮ ಕೈಗೆ ಬಂದಾಗ ಬಹುಶಃ ಗೊತ್ತಾಗುತ್ತೆ ನಮಗೆ ಅದರದ್ದು ಎಷ್ಟು ಕಷ್ಟ ಆಗ್ಬೋದು ಅಂತಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತ ಅನ್ಸತ್ತೆ.
ಹಾಂ, ಇಲ್ಲ, ಅದು ಪ್ರಾಕ್ಟೀಸ್ ಮಾಡ್ಕೊಳ್ಳೋ ಅವಶ್ಯಕತೆ ಏನು ನಿಮಗೆ ಬರಲ್ಲ. ನೀವು ಏನಂದರೆ ಅದನ್ನು ಗಮನ ಇಟ್ಟು ಕಲ್ತ್ರೆ ಯಾವುದು ದೊಡ್ಡದಲ್ಲ ಅದು. ನೋಡಿ, ಈ ಥರ ನಾವು ಈಗ ಬೊಂಬೆಗೆ ನೀಟ್ ಮಾಡಿಕೊಂಡು ಮತ್ತೆ ಇಲ್ಲೊಂದು ಸ್ಟಿಚ್ ಕೊಟ್ಕೊಂಡ್ಬಿಟ್ರೆ ಅದಕ್ಕೆ ಇದೇ ದಾರನೇ ಮತ್ತೆ ಮತ್ತೆ ಬಳಸೋದು ಅಭ್ಯಾಸ ಮಾಡ್ಕೋಬೇಕು. ಅದೇ ದಾರನೇ ಮತ್ತೆ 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 ಸೇರಿಸ್ಕೊಂಡು ನಾವಿಲ್ಲಿ ಇದನ್ನು ತೆಕ್ಕೋಬೇಕು. ನೋಡಿ, ಈ ಥರ ದಾರ ವೇಸ್ಟ್ ಆಗಲ್ಲ ಅಂತ ಅಲ್ಲ, ಅದೇನಾಗುತ್ತೆ ಅದೇ ಸುತ್ತಿ ಸುತ್ತಿ ಬರ್ತಾ ಇರ್ತಲ್ಲ, ನಮಗೆ ಗ್ರಿಪ್ ಸಿಗತ್ತೆ ಅವಾಗ.
ದಾರ ವೇಸ್ಟ್ ಆಗಲ್ಲ ಅಂದರೆ ಗ್ರಿಪ್ ಸಿಕ್ಕತ್ತೆ. ಹಾಂ ಹಾಂ.
ಅದನ್ನೇ ಸೇರಿಸ್ಕೊಂಡು ಸೇರಿಸ್ಕೊಂಡು ಮಾಡೋದ್ರಿಂದ ನಮಗೆ ಗ್ರಿಪ್ ಸಿಗತ್ತೆ. ಈ ಥರ ಮಾಡ್ಕೊಂಡು ತೆಕ್ಕೊಂಬಿಟ್ರೆ ನಾವು ಅಲ್ಲಿಗೆ ಕಟ್ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಮತ್ತೆ ಇವಾಗ ಇನ್ನೊಂದು ದಾರದಲ್ಲಿ ಮತ್ತೆ ಇದನ್ನು ಸೇರಿಸಿ ಹೊಲ್ಕೋಬೇಕು. ನೋಡಿ, ಇವಾಗ ಇಷ್ಟಾದಮೇಲೆ ಇದಕ್ಕೇನು ಮಾಡ್ತೀವಿ, ಈ ಥರ ಇರುವಾಗಲೇ ಇದಕ್ಕೆ ಒಂದು ಡಾಬು, ಸೊಂಟದ ಪಟ್ಟಿ ತೇಳಷ್ಟೇ ಇಲ್ಲ, ಈ ಥರ ಗೋಲ್ಡು ಈ ಥರದ್ದೆಲ್ಲ ಹಾಕಿಬಿಟ್ಟು ಡಾಬ್ ಥರ ಇದನ್ನು ಹೀಗೆ ಮಾಡ್ಕೊಂಬಿಟ್ರೆ ನೋಡಿ ಇವಾಗ
ಸೊಂಟದ ಪಟ್ಟಿನ ಡಾಬು. ವಾವ್.
ಇದನ್ನು ಇಲ್ಲಿ ನಾವು ನೆರಿಗೆ ಮಾಡಿರ್ತೀವಲ್ಲ, ಇದನ್ನು ಇವಾಗ ಕಟ್ ಮಾಡಿಕೊಂಡ್ರೆ ನೋಡಿ ಇವಾಗ ಈ ಥರ ಕೂಡಿಸ್ಕೋಬೋದು ನಾವು. ಗೊತ್ತಾಗ್ತಾ ಇದೆಯಾ?
ಹಾಂ, ಬಹುಶಃ ನೀವು ಹೆಚ್ಚು ಸಮಯ ತಗೊಳ್ತಾ ಇಲ್ಲ ಇದನ್ನು ಮಾಡೋದಕ್ಕೆ.
ಅಲ್ಲ,
ಒಂದು 5 ನಿಮಿಷ 10 ನಿಮಿಷದಲ್ಲಿ ಒಂದು ಗೊಂಬೆಗೆ ಸೀರೆ ಉಡ್ಸೋ ಅಲಂಕಾರ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದೀರಾ.
ಅಂದರೆ ನಾವು ವರ್ಷಗಳಿಂದ ಮಾಡಿರೋದ್ರಿಂದ ಅಭ್ಯಾಸ ನಮಗೆ ಇದು ಬರುತ್ತೆ. ಅಂದರೆ ಬೇರೆಯವ್ರು ಮಾಡಬೇಕಾದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ಯಾರಿಗೂ ಒಂದೇ ಸರ್ತಿ ಮಾಡೋಕ್ಕಾಗದೇ ಇದ್ರೂ ಇದನ್ನು ಈ ಥರ ಮಾಡಿದ್ರೆ ನೋಡಿ, ಹಿಂದೆ ನಮಗೆ ಗಂಟಂದ್ರೂ ಮುಂದೆ ನಮಗೇನಾಗುತ್ತೆ, ಡಾಬು ನೀಟಾಗಿ ಕಾಣುತ್ತೆ ನೋಡಿ, ಈ ಥರ ಕಾಣುತ್ತೆ ನೋಡಿ.
ನಿಜ.
ಈಗ ನೆರಿಗೆ ಡಾಬು ಎಲ್ಲ ನೀಟಾಗಿ ಕುತ್ಕೋತು ನೋಡಿ.
ವಾವ್, ತುಂಬ ಚೆನ್ನಾಗಿದೆ.
ಈಗ ಇದನ್ನು ಇಲ್ಲಿ ಹೀಗಿಟ್ಕೋಬೇಕು.
ಓಕೆ. ಹಾಂ, ಮತ್ತು ಅಲ್ಲೊಂದು ಹೊಲಿಗೆ ಹಾಕಿದ್ರೆ
ಹಾಂ, ಇಲ್ಲಿಗೊಂದು ಸ್ಟಿಚ್ ಕೊಡ್ತೀನಿ ಈಗ. ಇಲ್ಲಿಗೊಂದು ಸ್ಟಿಚ್ ಕೊಟ್ಟರೆ ಏನಾಗುತ್ತೆ, ಇದು ನೀಟಾಗಿ ಕೂತ್ಕೊಳ್ಳುತ್ತೆ.
ನೀವು ಇದು ಹೆಣ್ಣಿನ ಗೊಂಬೆ ಅಲಂಕಾರ ಮಾಡೋಕ್ಕೆ ಜಾಸ್ತಿ ಟೈಮ್ ತಗೊಳತ್ತೋ ಅಥವಾ ಗಂಡಿನ ಗೊಂಬೆ ಅಲಂಕಾರ ಮಾಡೋಕ್ಕೆ ಜಾಸ್ತಿ ಟೈಮ್ ತಗೊಳತ್ತೋ?
ಅಂದರೆ ಒಂದು ರೀತಿಲಿ ಹೇಳಬೇಕು ಅಂತಂದರೆ ನಮಗೆ ಹೆಣ್ಣಿನ ಬೊಂಬೆಗೆ ಈಸಿಯಾಗಿ ಮಾಡಿಟ್ಬಿಡ್ಬೋದು, ಗಂಡಿನ ಬೊಂಬೆಗೆ ಅಲಂಕಾರ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳತ್ತೆ.
ಓ, ಯಾಕೆಂದರೆ ನಾವೆಲ್ಲ ಇಲ್ಲಿ ಅಲಂಕಾರ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ತಗೊಳ್ತೀವಿ, ಗಂಡಸರಿಗೆ ಬೇಗ ಆಗತ್ತಲ್ಲ ಅದಕ್ಕೆ.
ಈಗ ಮನೆಯಲ್ಲಿ ಏನಾಗತ್ತೆ, ಗಂಡಸರು ಬೇಗ ರೆಡಿಯಾಗಿ ನಿಂತು ಹೆಣ್ಣು ರೆಡಿಯಾಗಲಿಲ್ವಲ್ಲ ಅಂತ ಕೇಳ್ತಿರ್ತಾರೆ. ಇಲ್ಲೇನಾಗತ್ತೆ, ಹೆಣ್ಣು ರೆಡಿಯಾಗಿ ಕೂತ್ಬಿಡತ್ತೆ, ಗಂಡು ಬೊಂಬೆನೇ ರೆಡಿ ಆಗೋದಿಲ್ಲ, ಅಷ್ಟು ನಿಧಾನ ಆಗಿಬಿಡುತ್ತೆ.
ಇನ್ನೊಂದು ಸತಿ ಹೇಳಿ ಮೇಡಮ್.
ನೋಡಿ, ಈ ಥರ ಗಮ್ ಮಾಡ್ಕೋಬೇಕು ಫಸ್ಟು. ಗಮ್ ಮಾಡಿಕೊಂಡು ಇದಕ್ಕೆ ಒಂಚೂರು ಹೇರ್ ಈ ಥರ ಮೆತ್ಕೋಬೇಕು ಮೊದಲು. ಈ ಥರ ಹೇರ್ ಇದು ಅಂದರೆ ನಾವು ನಮಗೆ ಇದು ನಾವು ಮನಸ್ಸಿಟ್ಟು ಹುಡುಕಬೇಕು, ಯಾವ ಥರ ಇದಕ್ಕೆ ಏನೇನು ಹಾಕಬೇಕು ಅಂತ.
ಇದೆಲ್ಲ ಸಿಕ್ಕತ್ತಾ?
ಇವಾಗ ನಾವು ಈ ಥರ ಹಾಕ್ದಿರ ಸುಮ್ಮನೆ ತಲೆಗೆ ಏನೋ ಬರೀ ಒಂದು ಹೂವು ಏನಾದರೂ
ಅದು ಏನದು ನೀವು ತಲೆಗೆ ಅದು ಹಾಕಿರೋದು?
ಅಂದರೆ ಇದು ನಮಗೆ ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಸಿಗತ್ತೆ ಬೊಂಬೆಗಳ ಸಾಮಾನೆಲ್ಲ ಈ ಥರ ಅಲಂಕಾರ ಮಾಡೋದಕ್ಕೆ. ಈ ಥರ ನಾವಿವಾಗ ಹಾಕ್ಕೊಂಡು ನೋಡಿ, ಇವಾಗ ಇದಕ್ಕೆ ಈ ಥರ ನಾವು ಉಲ್ಲನ್ನಲ್ಲಿ ಈ ಜಡೆ ಅಣದ್ಬಿಟ್ಟು ಈ ಥರದ್ದೆಲ್ಲ ಸಿಗತ್ತೆ ನಮಗೆ. ಇದು ಎಲ್ಲ ಮಾರ್ಕೆಟಲ್ಲಿ ಈ ಥರದ್ದೆಲ್ಲ ಸಿಗ್ತಾ ಇರುತ್ತೆ. ಅದನ್ನು ಈಗ ನಾವೇನು ಮಾಡ್ತೀವಿ, ಇದು ತೊಗೊಂಡು ಹೀಗಿಟ್ಕೊಂಡು ಇದಕ್ಕೆ ನಾವು ಮತ್ತೆ ಏನು ಮಾಡ್ತೀವಿ, ಇಲ್ಲಿ ಒಂದು ಸ್ಟಿಚ್ ಕೊಟ್ಕೊಂಬಿಟ್ರೆ ನೀಟಾಗಿ ಅದಕ್ಕೆ ಮುಂದೆ ಜಡೆ ಬರೋ ಥರ ಮಾಡ್ಕೋಬಹುದು. ಈ ಕುಚ್ಚಿಗೂ ಡಿಫ್ರೆನ್ಸ್ ಸಿಗಲ್ಲ ನೋಡಿ. ಇವಾಗ ಇದು ಈ ಥರ ಬಂದ್ಬಿಡತ್ತೆ, ಹೀಗೆ ಬರುತ್ತೆ ನೋಡಿ. ಈಗ ಇಲ್ಲಿ ಇವಾಗ ನಾವು ಇಲ್ಲಿ ಕೊಡ್ತೀವಲ್ಲ, ಈ ಸ್ಟಿಚ್ಚಿಂದ ಏನಾಗುತ್ತೆ, ಇವಾಗ ನಾವು ಮಧ್ಯೆ ಇಲ್ಲಿ ಏನು ನಾವು ಹೇರ್ ಬೇರೆ ಹಾಕಿಬಿಟ್ಟು ಇಲ್ಲಿ ತಲೆ ಕೂದಲನ್ನೇ ಬೇರೆ ಮಾಡಿ ಈ ಜಡೆನೇ ಬೇರೆ ಮಾಡಿದ್ದೀವಲ್ಲ, ಇದು ಇದಕ್ಕೂ ನಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ದಿರಾಗ್ಬಿಡತ್ತೆ ನೋಡಿ. ಈಗ ನೋಡಿ, ಇದನ್ನು ಇವಾಗ ಇಲ್ಲಿ ತಗೊಂಡು ಇದೆಲ್ಲ ಸೇರಿಸ್ಬಿಟ್ಟು ನಾವು ಈಗ ಇಲ್ಲೊಂದು ಸ್ಟಿಚ್ ಕೊಟ್ಬಿಟ್ಟು ಈ ಜಡೆನೂ ಸೇರಿಸಿ ಒಂದು ಹೊಲಿಗೆ ಕೊಡಬೇಕು
ತುಂಬ ಚೆನ್ನಾಗಿದೆ.
ನೋಡಿ. ಇವಾಗ ಇದಕ್ಕೆ ಒಂದು ಸೀರೆನೂ ನೀಟಾಗಾಯಿತು.
ವಾವ್, ತುಂಬ ಚೆನ್ನಾಗಿದೆ.
ಈ ಥರ ಮಾಡಿಕೊಂಡ್ರೆ ಇದಕ್ಕೆ ಮತ್ತೆ ಈ ಜಡೆಗೆಲ್ಲ ನೀಟಾಗಿ ಇಲ್ಲಿ ಅಂಟಿಸ್ಕೋಬೇಕು. ಇದಕ್ಕೆ ಒಂದು ನೀಟಾಗಿ ಈ ಥರದ್ದು ಒಂದು ಮಾಂಗಲ್ಯದ ಸರ ಹಾಕಬೇಕು. ಒಂದು ಈ ಥರದ್ದು ಎಲ್ಲವುದು ಒಂದೊಂದು ಒಂದೊಂದು ಇವಾಗ ಹಾಕೋತಾ ಬರಬೇಕು ಅಲಂಕಾರ ಇದು.
ನೀವು ಮಾಡ್ತಿರೋ ಅಲಂಕಾರ, ಗೊಂಬೆ ಅಲಂಕಾರ ತುಂಬ ಇಷ್ಟ ಆಗ್ತಿದೆ ಅಂತ ಹೇಳಿ ಅನ್ಕೋತೀನಿ ನಾನು.
ನೋಡಿ, ಇದಕ್ಕೆ ಈ ಥರ ಗಮ್ ಇಟ್ಬಿಟ್ಟು ಇದಕ್ಕೆ ಬೈತಲೆ ಬಟ್ಟು, ಈಗೇನು ಒಂದು ಮದುಮಗಳಿಗೆ ಏನೇನು ಅಲಂಕಾರ ನಾವು ಮಾಡ್ತೀವಿ ಆ ಥರ ನೋಡಿ ಹೀಗೆ ಇದನ್ನು ನೋಡಿ ಹೀಗೆ ಇದಕ್ಕೆ ಒಂದು ಗಮ್ ಇಟ್ಬಿಟ್ಟು ಈ ಥರ ಒಂದು ಮುಂದೆಲೆಗೆ ಒಂದು ಬೈತಲೆ ಬಟ್ಟಿಡಬೇಕು, ಒಂದು ಮುಂದೆಲೆ ಬಟ್ಟಿಡಬೇಕು, ಈ ಥರ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ರೆ ನೋಡಿ ನೋಡಿ ಹೀಗೆ ಅಲಂಕಾರ ಮಾಡ್ತಾಯಿದ್ರೆ ನಾವು ಅದು ಎಷ್ಟು ಮಾಡಿದ್ರೂ ನಮಗೆ ತೃಪ್ತಿ ಇರಲ್ಲ.
ಹಾಂ, ಒಂದು ಬೈತಲೆ ಬೊಟ್ಟು, ಆ ಥರ ಬೊಟ್ಟು. ತೃಪ್ತಿ ಇರಲ್ಲ, ನಿಜ.
ಅದನ್ನು ಆಮೇಲೆ ಮಾಡಿ ನೋಡ್ತಾ ಇರೋದು, ಇದು ಸರಿಯಾಗಿ ಬಂತಾ, ಇದು ಸರಿಯಾಗಿ ಬರಲಿಲ್ವಾ ಅಂತ ನೋಡಿ ಹೀಗೆ. ಅಂದರೆ ಕೆಲವು ಗಮ್ಗಳು ಬೇಗ ಕಚ್ಚೋದಿಲ್ಲ, ಅವಾಗ ಸ್ವಲ್ಪ ಟೈಮ್ ತೊಗೊಳತ್ತೆ. ಕೆಲವು ಬೇಗ ಬೇಗ ಮಾಡಬಹುದು ನಾವು. ಏನು ಸಿಗತ್ತೆ ಏನಿಲ್ಲ ಅದು ನೋಡ್ಕೊಂಡು ನಮ್ಗೆ ಆಗಿದ್ದು ಹಾಕ್ಬೋದು.
ನೋಡಿ ಈ ಥರ. ಈಗ ಈ ಥರ ಹಾಂ ಇದಕ್ಕೆ ಹಣೆಗೆ ಅಂಟಿಸ್ಕೋಬೇಕು.
ತುಂಬ ಚೆನ್ನಾಗಿದೆ.
ಆ ಥರ ಹಣೆಗೆ, ಕಿವಿಗೆ, ಕಿವಿ ಓಲೆ ಹಣೆಗೆ ಈ ಥರ ಎಲ್ಲ ಒಂದೊಂದೇ ಒಂದೊಂದೇ ಇದು ಮಾಡ್ಕೊಂಡು ಬರಬೇಕು ಹೀಗೆ.
ಕುಂಕುಮ ಕಿವಿಗೆ.
ನೋಡಿ ಇವಾಗ ಅದಕ್ಕೆ ಹೊಂದಿಕೆ ಆಗುವಂಥ ಓಲೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ.
ಹಾಂ ಹಾಂ
ಬೇಸಿಕ್ಲಿ ಇವಾಗ ಎಷ್ಟು ಮಾಡಬಹುದು ಇದನ್ನು ತೋರಿಸಿದ್ದೀನಿ ನಾನು.
ಅಂತ ಹಾಂ ಹಾಂ ಬಂದಾಗ
ನೀವು ಮನಸ್ಸಿಗೆ ಬಂದಷ್ಟು ಅಲಂಕಾರ ನೀವು ಮಾಡ್ಕೋಬಹುದೀನಿ. ನೋಡಿ ಇವಾಗ ಹೆಣ್ಣು ಬೊಂಬೆದು ಇಷ್ಟ ಆಗಿದೆ, ಗಂಡು ಬೊಂಬೆದು ಪ್ರಾರಂಭ ಮಾಡ್ತೀನಿ ನೋಡಿ. ಗಂಡು ಬೊಂಬೆಗೆ ಮೊದಲು ಯಾವಾಗಲೂ ಫಸ್ಟು ನಾವು ಅದಕ್ಕೆ ಇದೇನು ಮಾಡಬೇಕು, ಪೈಜಾಮ ಥರ ಹೊಲ್ಕೊಂಬಿಡಬೇಕು. ನೋಡಿ ಈಗ ಈ ಬಟ್ಟೆನ ಹೀಗಿಟ್ಕೊಂಡು ಇದಕ್ಕೆ ಅಳತೆ, ಇದ್ರ ಸರಿಯಾಗಿದೆ, ಸೊಂಟದ ಅಳತೆಗೆ ಸರಿಯಾಗಿ ನಾವು ಕಟ್ ಮಾಡ್ಕೋಬೇಕು. ಫಸ್ಟ್ ಇದನ್ನು ಇಷ್ಟು ಕಟ್ ಮಾಡ್ಕೊಂಬಿಟ್ರೆ ಏನಾಗುತ್ತೆ, ನಾವಿವಾಗ ಇದನ್ನು ಮಧ್ಯೆ ಒಂಚೂರು ಓಪನ್ ಮಾಡ್ಕೋಬೇಕು. ಕಾಲು ಕರೆಕ್ಟಾಗಿ ಹೋಗೋ ಥರ ಇಲ್ಲೊಂಚೂರು ಓಪನ್ ಮಾಡ್ಕೋಬೇಕು. ಒಂದು ಕಾಲು ಮಧ್ಯಕ್ಕೆ ಇದು ಹೋಗುತ್ತೆ. ಇದಕ್ಕೆ ಫಸ್ಟು ಸ್ಟಿಚ್ ಮಾಡ್ಕೊಂಬಿಡ್ಬೇಕು ನಾವು ಒಂದು ಸೈಡು. ಪ್ರಯತ್ನ ಮಾಡಿದ್ರೆ ಖಂಡಿತ ದೊಡ್ಡ ಕೆಲಸ ಏನಲ್ಲ. ನೋಡಿ ಎಷ್ಟು ಬೇಗ ಇದು ಪ್ಯಾಂಟ್ ಶೇಪಿಗೆ ಬಂದ್ಬಿಡತ್ತೆ ಇವಾಗ.
ಯಾಕೆಂದರೆ ನೀವು ಭಾಳ ಈಸಿಯಾಗಿ ತೋರಿಸ್ತಾ ಇದ್ದೀರಾ.
ಹಾಂ
ನಮಗೆ ಫಸ್ಟ್ ಇವಾಗ ಇದನ್ನು ತೋರಿಸಿದ್ರೆ, ಈ ಗೊಂಬೆ ತೋರಿಸಿದ್ರೆ ಯಬ್ಬ ಹೇಗಪ್ಪ ಅಂತ ಅನ್ಸುತ್ತೆ.
ಹಾಂ
ಇವಾಗ ನೀವು ಮಾಡ್ತಿರೋದು ನೋಡಿದ್ರೆ ಹೇ ನಾವು ಒಂದು ಪ್ರಯತ್ನ ಅಂತೂ ಮಾಡ್ಬೋದು ಅಂತ ಅನ್ಸುತ್ತೆ.
ಹಾಂ ಮಾಡಿದ್ರೆ ಯಾರಿಗೂ ಕಷ್ಟವಾದ ಕೆಲಸ ಅಲ್ಲ, ಮಾಡಬಹುದು. ಅದು ನಮಗೆ ಮಾಡೋದಕ್ಕೆ ಮನಸ್ಸಿರಬೇಕು. ಇದನ್ನು ನಾವು ಕಲ್ತ್ಕೋಬೇಕು, ಮಾಡಬೇಕು ಅನ್ನೋ ಮನಸ್ಸು ನಮಗಿರಬೇಕು.
ನವರಾತ್ರಿ ಬಂತು ಅಂತಂದರೆ ಎಲ್ಲರ ಮನೆಯಲ್ಲೂ ನಾನು ನೋಡ್ತಾನೆ ಬಂದಿದ್ದೀನಿ, ಎಲ್ಲ ಸ್ಟೆಪ್ಸ್ ಎಲ್ಲ ಮಾಡಿಕೊಂಡು ತುಂಬ ಗೊಂಬೆಗಳನ್ನೆಲ್ಲ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ, ಎಲ್ಲರನ್ನೂ ಮನೆಗೆ ಕರೀತಾರೆ.
ಹಾಂ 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 ಹಾಂ
ಅದು ನಿಜವಾಗ್ಲೂ ಅದೊಂದು ನೋಡೋದೇ ಒಂದು ದೊಡ್ಡ ಚಂದ ಅದೆಲ್ಲ
ನವರಾತ್ರಿನಲ್ಲಿ ಪಟ್ಟದ ಬೊಂಬೆಗೆ ಎಷ್ಟು ಪ್ರಾಶಸ್ತ್ಯನೋ ಮಣ್ಣಿನ ಬೊಂಬೆಗೂ ಅಷ್ಟೇ ಪ್ರಾಶಸ್ತ್ಯ ಇದೆ.
ಹೌದು. ಹಾಂ
ನೋಡಿ ಈಗ ಮಣ್ಣಿನ ಬೊಂಬೆಗೆ ಒಂದು ಕಥೆನೇ ಇದೆ. ಅದೇನೆಂದರೆ, ನೀವು ಈ ಪಟ್ಟದ ಬೊಂಬೆಗೆ ಕೊಂಡ್ಕೊಂಡು ಇಟ್ಕೊಂಡ್ರೆ ಎಷ್ಟು ವರ್ಷ ಬೇಕಾದರೂ ಇಟ್ಕೋಬಹುದು.
ಹಾಂ ಅದೇ ಅದೇ ಹೌದು ಹೌದು, ಹಾಗೆ ಹೋಯಿತು
ನೋಡಿ ಇವಾಗ ಪ್ಯಾಂಟ್ ಆಯಿತು. ಇದಕ್ಕೆ ಈ ಥರ ಎಳ್ಕೊಂಡ್ರೆ ಇವಾಗ ನೀಟಾಗಿ ಪ್ಯಾಂಟ್ ಆಗುತ್ತೆ. ಅಂದರೆ ನಮಗೆ ಈಗ ಇಲ್ಲಿ ಕಾಣೋದು ಇಷ್ಟು ಮಾತ್ರ ಪ್ಯಾಂಟ್ ಭಾಗ, ಇದು ಜುಬ್ಬದಲ್ಲಿ ಮುಚ್ಚಿಬಿಡತ್ತೆ.
ಜುಬ್ಬ.
ಇವಾಗ ಇದಿಷ್ಟು ಮಾತ್ರ ನಮಗೆ ಕಾಣುತ್ತೆ. ಅದರಿಂದ ನೋಡಿ ಇವಾಗ ಇದು ನಮಗದು ಕಷ್ಟ ಅನಿಸಲ್ಲ. ಇದು ನಮ್ಗೆ ಕಾಣಬೇಕಾಗಿರೋ ಭಾಗ ಯಾವುದು, ಇದಿಷ್ಟು.
ಹಾಂ ಓಕೆ. ಹಾಂ
ಅದರಿಂದ ಅದು ನೀಟಾಗಿ ಬರುತ್ತೆ. ನೋಡಿ ಇವಾಗ ಇದಕ್ಕೆ ಜುಬ್ಬ ಹಾಕ್ತೀನಿ.
ಜುಬ್ಬ
ನೋಡಿ ಈಗ ಜುಬ್ಬಕ್ಕೆ ಏನು ಮಾಡಬೇಕು ಅಂದರೆ, ಈ ಥರ ಬಟ್ಟೆ ಇಟ್ಕೊಂಡು ನಾವು ಇದರಲ್ಲಿ ಇದರ ಅಳತೆ ತೊಗೋಬೇಕು. ಫಸ್ಟು ಎಷ್ಟು ಬೇಕಾಗತ್ತೆ ಅಂತ ನಾವೊಂದು ಅಳತೆ ತೊಗೋಬೇಕು.
ಈ ಥರ ಒಂಚೂರು ತೋಳು ಮಾರ್ಕ್ ಮಾಡ್ಕೊಂಡು ಹೊಲ್ಕೋಬೇಕು, ಕಟ್ ಮಾಡ್ಕೋಬೇಕು. ಯಾಕೆಂದರೆ ನೋಡಿ, ಈಗ ಇದು ತೊಡ್ಸಿದ ತಕ್ಷಣ ನಾವು ತೋಳನ್ನ ಇಲ್ಲಿ ಬಂತು ಆ ಥರ ಮಾಡ್ಕೋಬೇಕು ನೋಡಿ. ಹೀಗೆ ಇದಕ್ಕೆ ತೊಡ್ಸ್ಕೊಂಬಿಡ್ಬೇಕು. ತೊಡ್ಸ್ಕೊಂಡು ಈ ಥರ ಇಟ್ಕೊಂಡವಾಗ ನೋಡಿ, ಇದನ್ನು ಇಲ್ಲಿಂದ ಒಳಗೆ ತಗೊಂಡು ಇದಕ್ಕೆ ಮಾಡೋದಕ್ಕೆಲ್ಲ ಅನುಕೂಲತೆಗಳು ಇಟ್ಕೊಂಡು ಮಾಡೋದಕ್ಕೆ ಶುರು ಮಾಡಿದ್ರೆ ನಮಗೆ ಯಾವ ತೊಂದರೆನೂ ಆಗೋದಿಲ್ಲ, ನೀಟಾಗಿ ಮಾಡಬಹುದು. ಏನು ಗೊತ್ತಾ, ನಾವು ಮಾಡುವಾಗ ಮೊದಲು ಒಂದು ಪಿನ್ ಹಾಕಿಟ್ಕೊಂಡ್ರೆ ಇಲ್ಲಿಗೆ ಆಮೇಲೆ ನಾವು ಹೊಲಿಲಿಕ್ಕೆ ಈಸಿ ಆಗುತ್ತೆ. ಒಂದೊಂದು ಪಿನ್ ಚುಚ್ಚಿ ಮೊದಲು ಇಟ್ಕೊಂಡಿರಬೇಕು, ಆಮೇಲೆ ಅದನ್ನು ತೆಗೆದ್ಬಿಟ್ಟು ಅದೇ ಜಾಗಕ್ಕೆ ಹೊಲಿಗೆ ಹಾಕಿದ್ರೆ ನೀಟಾಗಿ ಬರುತ್ತೆ ಇದು. ನೋಡಿ ಇವಾಗ ಮುಂದೆ ಇದಕ್ಕೆ ನೋಡಿ ಶೇಪ್, ಜುಬ್ಬದ ಶೇಪ್ ಬಂದಿದೆಯಾ ಅಂತ ನೋಡ್ಕೋಬೇಕು. ಎಲ್ಲಿ ಲೂಸ್ ಇದೆಯೋ ಅದನ್ನು ಎಳೆದು ನೀಟಾಗಿ ಅದನ್ನು ಒಳಗಡೆ ಸೇರಿಸ್ಕೋಬೇಕು. ಆ ಥರ ಎಲ್ಲ ನೋಡಿ, ಈ ಥರ ನೋಡಿ ನೋಡಿ ಮೊದಲು ಅದಕ್ಕೆ ನೋಡಿ ಈಗ ಒಂದು ಶೇಪ್ ಬರ್ತಾ ಇದೆಯಾ ಇದಕ್ಕೆ, ಆ ಥರ ಮಾಡಿ ಮೊದಲೆಲ್ಲ ಈ ಥರ ಪಿನ್ಸ್ ಹಾಕಿಟ್ಕೋಬೇಕು ನಾವು.
ಹೌದು ಹೌದು, ತುಂಬ ಚೆನ್ನಾಗಿದೆ.
ಹಾಂ, ಈ ಥರ ಒಂದು ಶೇಪ್ ಬರುತ್ತೆ. ಅದಕ್ಕೆ ಈ ಥರ ಶೇಪ್ ಬಂದಮೇಲೆ ಮತ್ತೆ ಕತ್ತಿಂದು ಇದಕ್ಕೆ ನೋಡಿ, ಈಗ ಇಲ್ಲಿಗೆ ಕತ್ತಿಗೆ ಈ ಥರ ಇದನ್ನು ಒಂದು ಪಟ್ಟಿ ಕೊಡಬೇಕು. ಆಮೇಲೆ ಹುಕ್ಸು ದಾರದ ಪಟ್ಟಿ, ಇಲ್ಲಿ ಒಂದು ಈ ಬಟನ್ ಪಟ್ಟಿ ಥರ ಬರುತ್ತಲ್ಲ, ಈ ಥರ ಒಂದು ಬಟನ್ ಪಟ್ಟಿ ಹೀಗೆ ಅಂಟಿಸ್ಬೇಕು. ಆಮೇಲೆ ಅದಕ್ಕೊಂದು ಶಲ್ಯ ಹೊದಿಸ್ಬೇಕು.
ವಾವ್,
ಆ ಥರ ಎಲ್ಲ ಒಂದೊಂದೇ ಒಂದೊಂದೇ ಒಂದೇ ನಾವು ಮೊದಲು ನಾವು ಮನ್ಸಿಗೆ ತಗೋಬೇಕು, ಇದಕ್ಕೆ ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊದಲು ನಾವು ಇದನ್ನು ಇಟ್ಕೊಂಡು ಯೋಚನೆ ಮಾಡಬೇಕು.
ಮಾಡಬೇಕು ಅಂತ
ಬಟ್ಟೆ ಇದಕ್ಕೆ ಯಾವ ಥರ ಹಾಕಬೇಕು, ಯಾವ ಥರ ಮಾಡಬೇಕು ಅಂತ ಮೊದಲು ಯೋಚನೆ ಮಾಡಬೇಕು. ಆಮೇಲಿಂದ ಅದನ್ನು ನೋಡಿ ಈ ಥರ ಎಲ್ಲ ನಮಗೆ ಏನೇನೋ ಮಾರ್ಕೆಟಲ್ಲಿ ಸಿಗತ್ತೆ. ಅದು ಚೆನ್ನಾಗಿ ಕಾಣ್ತಾ ಇದು ನಮ್ಮ ಬೊಂಬೆಗೆ ಹಾಕಿದ್ರೆ ಇದು ಸರಿಯಾಗಿದೆಯಾ ಚೆನ್ನಾಗಿದೆಯಾ ಅಂತ ಹುಡುಕಿ ಹುಡುಕಿ ತೊಗೊಂಬರ್ಬೇಕು. ಮೊದಲು ಅದನ್ನು ನಾವು ಮೆಟೀರಿಯಲ್ ಕಲೆಕ್ಟ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಇದನ್ನು ತೊಗೊಂಬಂದು ಇದು ನೋಡಿ, ಇವಾಗ ಇದು ಗುಂಡಿ ಪಟ್ಟಿ ಥರ ಮುಂದೆ ಹಾಕಿದ್ರೆ ಅಂತೂ ಎಷ್ಟು ನೀಟಾಗಿ ಕಾಣುತ್ತೆ. ಓ ಚೆನ್ನಾಗಿ ಕಾಣುತ್ತಪ್ಪ ಇದು, ಎಷ್ಟು ಚೆನ್ನಾಗಿದೆ ಬೊಂಬೆ ಅನ್ನೋ ಥರ ಇರುತ್ತೆ ನಮಗೆ ಇದನ್ನು ಹಾಕಿದ್ರೆ. ಕತ್ತಿಗೆ ಈ ಥರ ಫಸ್ಟು ಕೂಡಿಸ್ಕೋಬೇಕು, ಈ ಥರ ಕತ್ತಿಗೆ ಕೂಡಿಸ್ಕೋಬೇಕು. ಕೂಡಿಸ್ಕೊಂಡು ಮತ್ತೆ ಇದಕ್ಕೆ ಗುಂಡಿ ಪಟ್ಟಿ ಥರ ಹೀಗೆ ಹಾಕಬೇಕು. ಇವಾಗ ಜುಬ್ಬದ ಗುಂಡಿ ಪಟ್ಟಿ ಇರುತ್ತಲ್ಲ, ಆ ಥರ ಹೀಗೆ ಹಾಕಬೇಕು ಇದಕ್ಕೆ. ಈಗ ಇದೆಲ್ಲ ಪೂರ್ತಿ ಅಲಂಕಾರದ ಸಮಯ ಹೆಚ್ಚಿಂದು ತೊಗೊಳಕ್ಕಾಗದೇ ಇರೋದ್ರಿಂದ ನೋಡಿ ಇಲ್ಲಿ ಅಲಂಕಾರ ಮಾಡಿರೋದೇ ಒಂದು ತೋರಿಸ್ತೀನಿ ನೋಡಿ.
ಮಾಡು. ಹಾಂ ಹಾಂ,
ಈಗ ನೋಡಿ, ಇದು ಈ ಗುಂಡಿ ಪಟ್ಟಿ ಹೀಗೆ ಹಾಕಿ, ಕತ್ತಿಗೆ ಒಂದು ಹಾಕಿ, ಈ ಥರ ಸರ ಹಾಕಿ, ಮತ್ತು ಈ ಥರ ಎಲ್ಲ ಸರಗಳೆಲ್ಲ ಒಂದೊಂದೇ ಹಾಕ್ಕೊಂಬಂದರೆ ನೋಡೋಕ್ಕೆ ಲಕ್ಷಣವಾಗಿ ಕಾಣುತ್ತೆ ಇದು. ಇದು ಫ್ರಾಕ್ ಜುಬ್ಬ ಥರ ಹಾಕ್ಬೋದು, ಸ್ಟ್ರೇಟ್ ಜುಬ್ಬ ಥರ ಹಾಕ್ಬೋದು, ಯಾವ್ಯಾವ ಥರ ಬೇಕಾದರೂ ಹಾಕ್ಬೋದು. ಆಮೇಲೆ ಅದಕ್ಕೆ ಒಂದು ಪೇಟ ಥರ ಹಾಕಿ, ಅದಕ್ಕೆ ಹಾಕಿದಾದಮೇಲೆ ಇದೊಂದು ವಸ್ತ್ರ ಒದಿಸ್ಬೇಕು. ಸಾಮಾನ್ಯವಾಗಿ ಈ ಪಟದ ಬೊಂಬೆ ಅಂದರೆ ಅದಕ್ಕೆ ಒಂದು ವಸ್ತ್ರ ಇದ್ದೇ ಇರುತ್ತೆ, ಒದ್ದೆ ಇದ್ದೇ ಇರುತ್ತೆ.
ಮೇಲ್ಗಡೆ ವಸ್ತ್ರ ಇರುತ್ತೆ.
ಆಮೇಲೆ ಕಾಲಿಂದು ಅದಕ್ಕೆ ನಾವು ಹೇಗೆ ಪೈಜಾಮ ಹೊಲಿದ್ವೋ ಅದೇ ಥರ. ಅದಾದಮೇಲೆ ಈ ಪೋರ್ಷನ್ ಚೆನ್ನಾಗಿ ಕಾಣೋದಿಲ್ಲ ಅಂತ ಹೇಳಿ ನಾವೇನು ಮಾಡ್ತೀವಿ, ಇದಕ್ಕೊಂದು ಬಾರ್ಡರ್ ಏನಾದರೂ ಅಂಟಿಸಿದ್ರೆ ಅದೊಂದು ಒಳ್ಳೆ ಗುಡ್ ಲುಕ್ಕಿಂಗ್ ಬರುತ್ತೆ.
ಅದಕ್ಕೊಂದು ಬಾರ್ಡರ್ ಕೊಡಬೇಕು.
ಈ ಥರ ಮಾಡಿಕೊಂಡು ನೋಡಿ ಇವಾಗ ಇದು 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 ಎಲ್ಲ ಒಂದು ಇವಾಗ ಅದು ಅಲಂಕಾರ ಮಾಡಿ ತೋರಿಸಿದ್ದಾಯಿತು.
ಅದು
ನೋಡಿ ಇವಾಗ ಇದು ಅಲಂಕಾರ ಆಗಬೇಕಾಗಿರೋದು ಈ ಥರ ನೋಡಿ, ಹೀಗೆ ಇದು ನೀಟಾಗಿ ನಾವು ಮಾಡ್ಕೋಬೇಕು ಹೀಗೆ. ಇದು ಇದ್ರದ್ದು ಜೋಡಿ ಇದು. ಇವಾಗ ಇದಕ್ಕೆ ಇದು ಸೀರೆ ಉಡ್ಸಿದೆ, ಅದಕ್ಕೆ ಸೀರೆ ಉಡ್ಸಿದ್ದು ಅಲಂಕಾರ ಮಾಡಿದೆ.
ಹಾಂ,
ಇದಕ್ಕೆ ನಾವು ಇದು ಈ ಬೊಂಬೆಗೆ ಅಲಂಕಾರ ಮಾಡಿರೋದು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಇಷ್ಟು ಮಾಡಿದ್ದಾದಮೇಲೆ ಇದನ್ನು ಈ ಥರ ನಾವು ಅಲಂಕಾರ ಮಾಡ್ಕೋಬೇಕು.
ಅಲಂಕಾರ.
ಇದು ತುಂಬ ಪುರಾತನವಾದ್ದು. ಇದು ಪದ್ಮಾವತಿ ವೆಂಕಟೇಶ್ವರ ಬೊಂಬೆ.
ಎಷ್ಟು ವರ್ಷದ್ದು ಇದು?
ಇದು ಸುಮಾರು ಒಂದು 200-250 ವರ್ಷದ ಹಿಂದಿನ ಬೊಂಬೆ ಇದು.
ಓ
ಇದು ಸುಮ್ಮನೆ ನೋಡಿ ಇವಾಗ ತೋರಿಸ್ತೀನಿ, ಇಷ್ಟು ಚಿಕ್ಕದಾಗಿದೆ. ಇಲ್ಲಿ ಹಿಂದೆ ಎಲ್ಲ ಈ ಥರ ಇದೆ, ಹೀಗೆಲ್ಲ ಇದಿದೆ. ಈ ಥರ ಇರೋದಕ್ಕೆ ನಾವೇನು ಮಾಡ್ತೀವಿ, ಮೊದಲು ಈ ಥರ ಉದ್ದದ್ದೇನೆ ಬಟ್ಟೆ ತೊಗೊಂಡು, ಆಗಲೇ ತೋರಿಸಿದ್ನಲ್ಲ ನಿಮಗೆ ಇದಕ್ಕೆ ಸೀರೆ ಹೊಲ್ದಿದ್ದೆಲ್ಲ, ಆ ಥರ ಬಟ್ಟೆ ತೊಗೊಂಡು ಇದನ್ನು ಚಿಕ್ಕದಾಗಿ ನೇರಿಗೆ ಇಟ್ಕೊಂಡು ಇದನ್ನು ಕೂತ್ಕೊಳ್ಳೋ ಥರ ಹೀಗೆ ಇದಕ್ಕೆ ಈ ಥರ ಮಾಡಿಬಿಟ್ಟು ಈ ಥರ ಕೂಡ್ಸೋದಕ್ಕೆ ನಾವು ಅನುಕೂಲ ಮಾಡ್ಕೋತೀವಿ ಮೊದಲು. ಅದಕ್ಕೆ ಮಾಡಿಕೊಂಡು ಮತ್ತೆ ನೋಡಿ ಇದಕ್ಕೆ ಪಂಚೆನೂ ಅಷ್ಟೇ ಈ ಥರ ಸೇಮ್ ಈ ಥರ ಪಂಚೆ ಉಡ್ಸ್ಬಿಟ್ಟು.
ಮೇಡಮ್, ನಾನು ಸುಮಾರು ಕಡೆ ಎಲ್ಲ ನೋಡಿದ್ದೀನಿ ಈ ಥರ ಚಂದನದ ಗೊಂಬೆನ ನಾನು ಖಂಡಿತ ನೋಡಿಲ್ಲ. ಇದು ಅದು ತುಂಬ
ಅಂದರೆ ತಿರುಪತಿ ಅಲಂಕಾರದ ತಿರುಪತಿ ವೆಂಕಟೇಶ್ವರನ ಸ್ವರೂಪದಲ್ಲೂ ಇರುತ್ತೆ, ಕೃಷ್ಣನ ಸ್ವರೂಪದಲ್ಲಿರುತ್ತೆ, ರಾಮ ಸೀತೆ ಈ ಥರ ಎಲ್ಲ ಥರ ಬೊಂಬೆಗಳು ಸಿಗತ್ತೆ ನಮಗೆ.
ಇರುತ್ತೆ. ಹಾಂ, ತುಂಬ ಚೆನ್ನಾಗಿ,
ಆ ಥರದ್ದಕ್ಕೆಲ್ಲ ನನ್ನ ಸರ್ವೀಸಲ್ಲಿ ನಾನು ಐವರಿಯಲ್ಲಿ ಮಾಡಿರೋ ಬೊಂಬೆಗೂ ಅಲಂಕಾರ ಮಾಡಿದ್ದೀನಿ, ಬೆಳ್ಳಿನಲ್ಲಿ ಮಾಡಿರೋ ಬೊಂಬೆಗೆ ಅಲಂಕಾರ ಮಾಡಿದ್ದೀನಿ. ಆ್ಯಕ್ಚುಲಾಗಿ ನಾನು ಗುರುವಾಯೂರಿಗೆ ಹೋದೆ, ಅಲ್ಲಿ ನಾನು ಪಟ್ಟದ ಬೊಂಬೆ ಹಿತ್ತಾಳಿದು ಸಿಗತ್ತೆ ತೊಗೊಂಬಂದು ಅಲಂಕಾರ ಮಾಡೋಣ ಅಂತ ಬುಕ್ ಮಾಡಿ ಬಂದಿದ್ದೀನಿ. ಅದು ಹಿತ್ತಾಳಿ ಪಟ್ಟದ ಬೊಂಬೆಗೆ ಅಲಂಕಾರ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಅದು.
ತುಂಬ ಚೆನ್ನಾಗಿರತ್ತೆ.
ಆ ಥರ ಎಲ್ಲ ಥರದ್ರಲ್ಲೂ ಸಿಗತ್ತೆ.
ಹಾಂ,
ನಾನು ದಂತದ ಬೊಂಬೆಗೆ ಮಾಡಿದಾಗ ಮಾತ್ರ ಅವರು ಒಳ್ಳೆ ಮೈಸೂರು ರೇಷ್ಮೆನ ಕೊಟ್ಟು ನನಗೆ ಅಲಂಕಾರ ಮಾಡೋಕ್ಕೆ ಹೇಳಿದರು. ಆ ಥರ ತುಂಬ ಒಳ್ಳೆ ಒಳ್ಳೆ ಬೆಳ್ಳಿ ಬೊಂಬೆ ಅಂತೂ ಇಷ್ಟು ಎತ್ತರದ ಬೆಳ್ಳಿ ಬೊಂಬೆನ ಅವರು ಮಾಡಿಸ್ಕೊಂಡು ಅದಕ್ಕೋಸ್ಕರನೇ ಅಲಂಕಾರ ಇದು ಮಾಡಿದ್ರು.
ಇಷ್ಟ. ಹಾಂ, ಓ, ತುಂಬ ಸಂತೋಷ ಆಯಿತು ಮೇಡಮ್.
ಇವಾಗ ಇದು ನೋಡಿ, ಇದು ನಮ್ಗೆ ನೋಡಿದ ತಕ್ಷಣ ಈ ಪಟ್ಟದ ಬೊಂಬೆನೇ ವೆಂಕಟೇಶ್ವರನ ಯಾವುದು ಅಂತ ಗುರ್ತು ಸಿಗೋದಿಲ್ಲ ಆ ಥರ.
ಹೌದು ಮೇಡಮ್, ಅದು ಈ ಗೊಂಬೆಗಳು ಎಲ್ಲ ನೀವು ಮಾಡಿರೋದು ನೋಡಿ ನಿಜವಾಗ್ಲೂ ಹೃದಯ ತುಂಬಿ ಬಂದಿದೆ. ಬಹುಶಃ ಇದೊಂದು ಇವತ್ತೊಂದು ಅಪರೂಪವಾದ ಕಾರ್ಯಕ್ರಮ ಅಂತ ಹೇಳ್ಬೋದು. ವೀಕ್ಷಕರೇ, ನಿಜವಾಗ್ಲೂ ಪಟ್ಟದ ಗೊಂಬೆಗೆ ಅಲಂಕಾರ ಮಾಡೋದು ಇಲ್ಲಿ ಹತ್ರದಲ್ಲಿ ಕೂತ್ಕೊಂಡಾಗ ನನಗೆ ಅನ್ನಿಸ್ತಾ ಇತ್ತು, ಓ ನಾನು ಒಂದು ಪ್ರಯತ್ನ ಮಾಡಬಹುದು ಅಂತ. ಖಂಡಿತ ನೀವು ಪ್ರಯತ್ನ ಮಾಡಿ ಈ ಸಂಪ್ರದಾಯನ ನಮ್ಮ ಮಕ್ಕಳವ್ರಿಗೂ ತೊಗೊಂಡು ಹೋದರೆ ಬಹುಶಃ ಅದು ತುಂಬ ಚೆನ್ನಾಗಿರತ್ತೆ ಅಂತ ಅನ್ಸುತ್ತೆ ಅಲ್ವಾ ವೀಕ್ಷಕರೇ? ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ, ಮತ್ತು ನೀವು ಮಾಡಿರೋ ಎಲ್ಲ ಗೊಂಬೆಗಳನ್ನು ನೋಡಿ ನಿಜವಾಗ್ಲೂ ಹೃದಯ ತುಂಬಿ ಬಂದಿದೆ. ತುಂಬ ಸಂತೋಷ ಆಯಿತು. ನಿಮ್ಮ ಕಲೆ ಹೀಗೆ ಮುಂದುವರ್ಕೊಂಡು ಹೋಗಲಿ, ಎಲ್ಲರಿಗೂ ಇದು ನೀವು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಕೆಲಸಕ್ಕೆ ಅಂತ ಹೇಳಿದ್ರಿ, ಅದನ್ನೆಲ್ಲ ನಿಜವಾಗ್ಲೂ ತುಂಬ ಸಂತೋಷ ಆಯಿತು. ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ನನ್ನಲ್ಲಿ ಒಂದು ನಿಮ್ಮಲ್ಲಿ ಅರಿಕೆ ಏನು ಅಂದರೆ, ನಿಮ್ಮ ವಾಹಿನಿಯಲ್ಲಿ ಇದನ್ನು ನನಗೆ ಪ್ರಸಾರ ಮಾಡೋದಕ್ಕೆ ಅವಕಾಶ ಕೊಟ್ಟು ಸಾಕಷ್ಟು ಜನ ಇದನ್ನು ಕಲ್ತ್ಕೋತಾರೆ ಅಂದರೆ, ನನ್ನಲ್ಲಿರೋ ವಿದ್ಯೆ ಬೇರೆಯವರು ಇದನ್ನು ಮಾಡ್ತಾ ಇದ್ದಾರೆ ಅಂದರೆ ನಾವು ಅದಕ್ಕೆ ತುಂಬ ಆಭಾರಿ. ನಿಮ್ಮ ವಾಹಿನಿಗೆ ನನ್ನ ದೊಡ್ಡ ಧನ್ಯವಾದಗಳು. ನಮಸ್ಕಾರ.
ವೀಕ್ಷಕರೇ, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ Shakthi ಕಾರ್ಯಕ್ರಮದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.